ಅವ ನೀನೇ ಕಾಸು ಕೊಡಕ್ಕೆ ಹೋಗಿದೆ?
ಯಾರಿಗಪ್ಪ?
ಹಾಸ್ಪಿಟ್ಲಿಂದ ಬಂದಾರಲ್ಲವ, ಹುಸಿನಳ್ಳಿ ಹಾಸ್ಪಿಟಲ್ ಮೈಕೊಂಡು ಅಂತ ನಾನಂದ್ರೆ ನೀನೇ ಕಾಸು ಕೊಡಕ್ಕೆ ಹೋಗಿದ್ದಿ?
ಇಲ್ಲ ಹೋಗು, ಅದೇನೋ ಅಂತೀರಂತೆ. ನಾನೇ ದುಡ್ಡಿಲ್ಲ ಸಾಯ್ತಾ ಕುಂತೀನಿ, ನಾನು ಕೊಡಕ್ ಹೋಗಿದ್ದಪ್ಪ. ನಾನು ಕೊಟ್ಟಿಲ್ಲ ಕಣ ದೇವ್ರನ್ಗೂ.
ಏನ ನೀನು ಕೊಡ್ತಾನೆ? ಅದು ಹೆಂಗ ಬಂದ್ರು ಹೆಂಗೆ ಬಂದ್ರು ಹೇಳು.
ನಾನು ಕೊಟ್ಟಿಲ್ಲ ಕಣ್ ಮಗ, ನನಗೆ ಸುಳ್ಳು ಹೇಳನೆ. ಅದೇ ನಿಮ್ಮ ಅತ್ತಿಗೆಗೇನೋ ಫೋನ್ ಮಾಡಿದ್ರಂತೆ, ಹಿಂಗೆ ಹಾಸ್ಪಿಟ್ಲ್ ಬಂದೀವಿ, ಹಿಂಗೆ ದುಡ್ಡಿಲ್ಲ ಹಾಸ್ಪಿಟ್ಲ್ ಕಟ್ಟಕ್ಕೆ ಅಂದ್ಬಿಟ್ಟು ಅವಳೇನೋ ಕೊಟ್ಲಂತಪ್ಪ. ನಾನು ಕೊಟ್ಟೆ ಅಂತ ಯಾರೆಲ್ಲ ಹೇಳ್ದಾರೆ ನಿನಗೆ? ನಾನೇನು ಮಡಿಕೊಂಡು ಕೂತಿದ್ದಾನೆ? ಮೂರು ತಿಂಗಳಿಗೊಂದ್ಸತಿ ಬಡ್ಡಿ ಬರೋದು ನಿನಗೆ ಗೊತ್ತು. ಮಧ್ಯದಲ್ಲಿ ಕೊಡಕ್ಕಿಲ್ಲ ಕಣಮ್ಮ ಅಂದ್ಬಿಟ್ಟು ಐದು ವರ್ಷ ಕಂಡ ದಿನ ಬರ್ಸ್ಕೊಂಡು ಜಪ ಜಿಟ್ಟು ಅಂತಲ್ಲ ಅದು ಮಾಡಿಸ್ಕೊಂಡವ್ರೆ. ನನ್ನ ತವೆಲಿ ನಾನು ಕೇಳಿದ್ರು, ಇಲ್ಲ ನಾನು ಇಲ್ಲ ಅಂದೆ. ಇಲ್ಲ ಕಣಮ್ಮ, ನನ್ನ ತವ ಅಂತವೇಲಿ ಬಂದದು, ನನ್ನ ತವ ಇಲ್ಲ ಅಂದಿದ್ದಕ್ಕೆ ಅವ್ರ ಅಕ್ಕಂತವೇನೋ ಇಸ್ಕೊಂಡೆ ಅಂತ ಅಂದ್ಲಪ್ಪ. ನಾನು ಇತ್ತಿತ್ತಿಲ್ಲ ಒಂದೂವರೆ ಸೌದಿನಾರು ಕಟ್ಕೊಬರೋದು ಅಂತ ಹೊಲ್ತಕ್ಕೆ ಹೋಗಿದ್ದೆ. ಬರೋ ಹೊತ್ತಿಗೆ ಅವನು ಮಗಳು ಬಂದಿದ್ರು. ಅವಳೇನೋ ಮನ್ಗಿದ್ಲು, ಅವಳೇನೋ ಮ್ಯಾಗಿ ಮ್ಯಾಗಿ ಮಾಡ್ತೀನಿ ಅಂದ್ಬಿಟ್ಟು ತಪ್ಪಲೆ ಸೀಸಿ ಮಡಗಿದ್ಲು. ಅದು ಏನು ನಂಗೆ ಬುದ್ಧಿ ಕಲ್ತವಳಲ್ಲ ನಿನ್ನ ಮಗಳು. ನಾವು ಮಾತಾಡಿದ್ರೆ ನಿಂಗೆ ಯಾಕವ ನಿಂಗೆ ಯಾಕವ ಸುಮ್ಮನಿರವ ಅಂತ ನನ್ನ ಕೂಟ ಕ್ಯಾಣಕ್ಕೆ ತೊದರ್ತೀಯ. ಅವೆಣ್ಣ ಗಂಡ ಬಿಡಿಸ್ಬಿಟ್ಟು ಮನೇಲಿ ತಂದು ಇಸ್ಕೊಂಡಿದ್ದೀರಲ್ಲ ಚಂದವ, ಉಗ್ದಿ ಬುದ್ಧಿ ಹೇಳಿ ಕಳಿಸ್ತಾನೆ ಬಿಟ್ಟು ಅದೇನೋ ಕಾಣಕತ್ತ ಹೋಗು ನೋಡು. ಜನ ಏನನ್ನಕ್ಕಿಲ್ಲ, ಏನು ನಾವೇ ಸರಿಯಾ? ನಮಗೆ ನಾಚಿಕೆ ಕಣಪ್ಪತ್ತಿಗೆ. ಥೂ, ನಿಮ್ಗೆ ಏನು ಅನ್ಸದ ಕಾಣೆ, ನಮ್ಗಂತೂ ಆಯ್ಕಿಲ್ಲ.
ನನ್ಗದವ ಹೇಳ್ತೀಯ ನೀನು? ನನಗದ ನನಗೂ ಇಷ್ಟನೇ ಇಲ್ಲ. ನಾನು ಅವತ್ತೇ ಹೇಳ್ದೆ, ಕೂಟ್ರು ತಗೋತೀನಿ ಅಂದ್ಲಲ್ಲ, ತಕೊಡ್ತೀನಿ ಚಿನ್ನುಗೆ ಆಗ್ಲಿಂದನೂ ತಕೊಡ್ತೀನಿ ತಕೊಡ್ತೀನಿ ಅಂದ್ಬಿಟ್ಟಿನಿ. ಅದಕ್ಕೆ ಆಟ ಮಾಡ್ಕೊಂಡು ಕೂತವಳೆ, ತಕೊಡ್ತೀನಿ ಕಣ್ರಿ ಅಂತ ಅಂದ್ಲು. ಬೇಡ ಕಲೆ, ಏನು ಮಾಡೋಕ್ಕೆ ದುಡ್ಡಿದ್ದದ, ದುಡ್ಡಿಲ್ಲ ಅಂತ ಸಾಯ್ತಾ ಕುಂತೀವಿ ನಾವೇ, ಎಲ್ಲಿ ಥರ ದುಡ್ಡ, ಸುಮ್ಮನಿರು ಬೇಡ ಅಂತ ನಾನಂದರೆ, ಇಲ್ಲ ಒಂದು ಸಂಘದಲ್ಲಿ ಈಗ ಧರ್ಮಸ್ಥಳ ಸಂಘದಲ್ಲಿ ಐವತ್ತು ಸಾವಿರ ಎತ್ಕೊಂಡಿದೆ, ಅದು ಮುಗ್ದೋಗದ ಈಗ ಕೊಡ್ತಾರೆ ಒಂದು ಲಕ್ಷ ಎತ್ಕೊತೀನಿ ಅಂದ್ಲು. ಏನಾದ್ರು ಮಾಡ್ಕೋಗಿ ನನಗೇನು, ನಾನು ಮಾತ್ರ ಕಟ್ಟಕ್ಕಿಲ್ಲ ನಾನು ಅಂತ ಅಂದಿದ್ದಕ್ಕೆ ನಾನೇ ಕೆಲ್ಸಕ್ಕೆ ಹೋಗ್ಬಿಟ್ಟು ಕಟ್ಕೊತೀನಿ ಅಂತ ಅಂದ್ಲಲ್ವ. ಹಂಗಂದೋಳು ಇವತ್ತು ಸಂಘದಲ್ಲಿ ತಗೊಂಡು ನಡಮುರ್ಕ ಮನ್ಗಳಲ್ಲ, ಈಗ ಕಟ್ಟೋರು ಯಾರು? ನ್ಯಾಮಿನಿಗೆ ನಾನು ಸೈನಕ್ಕಿಂತಾನೆ ಅವಳು ಕಟ್ಟಿನ ನಾನು ತಗೋತಾರ್ತಾನೆ. ಸರಿ, ಈಗ ಗುಂಪಲ್ಲಿರೋರಲ್ಲಿ ಹೆಂಗಸ್ರುಗಳು ಬಂದ್ಬಿಟ್ಟು ಇಲ್ಲಿ ಬೋಯ್ವಾಗ ನಾನು ನೋಡ್ಕೊಂಡು ಕೂತ್ಕೊಳಕ್ಕದ? ಬೋಯ್ಬೇಡಿ ಆಡ್ಬೇಡಿ ಅಂದರೆ ಸುಮ್ಮನೆ ಅದಾರ ಕೊಟ್ಟಿರೋರು. ಹೆಂಗವ ಹಿಂಗಾದ್ರೆ ಈಗ ನಡಮುರ್ಕ ಕೂತಾವಳೆ. ಅದಕ್ಕೆ ಇರಲಿ, ನಾನು ಮಾತಾಡಿಲ್ಲ, ಮಾತಾಡ್ತೀನಿ ಅವಳು ಸರಿಯಾಗಿ ಮಾತಾಡ್ತೀನಿ. ಹೆಂಗೆ ಮಾತಾಡ್ತೀನಿ ಅಂದರೆ ಕರ್ಸ್ತೀನಿ ರೊಕ್ಕನ, ಕರ್ಸ್ಬಿಟ್ಟು ಒಪ್ಪಿಸ್ತೀನಿ.
ಅಯ್ಯೋ ಒಲ, ಅವ್ರಿಗೆ ಬೇರೆ ಒಪ್ಸಕ್ ಹೋಗ್ಬೇತಾಗೆ. ಈಗ ನಡ ಮುರ್ಕ ಕೂತಾಳೆಪ್ಪ, ಇನ್ನೇನು ಮಾಡಕ್ಕದಲ್ಲ, ಇನ್ನೇನು ಮಾಡಕ್ಕದ, ಇನ್ನು ಎಲ್ಲಿ ಕಳ್ಸಿ? ಅವ್ರ ಅಕ್ಕನೂ ಬಂದಿದ್ಲಂತೆ, ಬಂದ್ಬಿಟ್ಟು ಅದೇನು ದುಡ್ಡು ಕೊಟ್ಲಂತೆ, ಕೊಟ್ಲು ನಮ್ಮ ಅಕ್ಕನೇ ಅಂತ ಅಂದ್ಲು. ಅದೇನೋ ಅದು ಅದು ನನ್ಗೆ ಗೊತ್ತಿಲ್ಲ ಒಟ್ಟಿಗೆ. ಅವ್ರ ಅಕ್ಕನ ತಾವು ಇಸ್ಕೊಂಡಿದ್ದಾಳೋ ಇನ್ಯಾರು ತಾವು ಇಸ್ಕೊಂಡಿದ್ದಾಳೋ ಅದೇನು ನಮ್ಗೆ ಏನು ಗೊತ್ತು ಗೊತ್ತಿಲ್ಲ. ಅವಳನ್ನ ಹಂಗಂದೆ ನಾನುವೇ, ನಿಮ್ಮ ಅಕ್ಕ ಕರೀನಿಲ್ವಲೇ ಅಂತ. ನಮ್ಮ ಅಕ್ಕ ಏನೋ ಕೆಲಸ ಸೇರ್ಕೊಂಡಿದ್ದಾಳಂತೆ ಕಣತೆ, ರಜೆ ಕೊಡಕ್ಕಿಲ್ವಂತೆ ಏನೋ. ಅವಳು ಒಂದು ಮಾತು ಕರೀನಿಲ್ಲ, ಅದಕ್ಕೆ ನಾನು ಹೋಗ್ಲಿಲ್ಲ ಅಂತ ಅಂದ್ಲಪ್ಪ. ಆಗಿದಾಯ್ತು, ಇನ್ನೇನು ಮಾಡಿ? ಆ ಮುಂಡೆ ಉಗದ್ ಕೆಟ್ಟ ಬುದ್ಧಿ ಕಲ್ತವೆ, ಮನಹಾಳ್ ಬುದ್ಧಿ ಮನ್ ಮುರ್ಕ್ ಬುದ್ಧಿ ಕಲ್ತವೆ ಅಂತ ನಾವು ಹಂಗೆ ಆಡಕ್ಕಾಗತ್ಲ? ಏನೋ ತಂದು ಹಾಕು ನೀನು. ಅದು ಆರು ತಿಂಗಳ ಗಂಟೆ ಹೇಳಂಗಿಲ್ವಂತೆ ಮಗ, ಮೇಕೆ ಎದಳಂಗಿಲ್ಲ ಅಂತಂದವ್ರೆ. ಹೋಲಿ ಬಿಡು, ಅವಳು ಮಾಡಿದ ಕರ್ಮ ಅವಳು ಅನ್ಬೋಸ್ಕೊಂಡಿರ್ಲಿ. ಎದಳಂಗಿಲ್ಲ ಎದ್ದು ಓಡಾಡಂಗಿಲ್ಲ ಅಂತ ಅಂದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಇವಳಿಗೆ ಉಗ್ದಿ ಉಪ್ಪು ಹಾಕ್ಬಿಟ್ಟು ಕಳ್ಸು, ಗಂಡ ಮನೆ ಬಾಟ ಮಾಡಲಿ. ಆ ಒಯ್ದನು ಬಂದು ಯಾವತ್ತು ಕೇಳ್ತು, ಅಜ್ಜಿ ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತ. ನಾನು ಹೇಳಕ್ ಹೋದ್ರೆ ನನಗೇನು ತಿರಿಕ ಮಾತಾಡ್ತಾಳೆ, ನಿನ್ಗೇನು ತಿಗ ಮುಚ್ಚಿ ಕೂತ್ಕೊಂಡು ನನಗೆ ಬಾಯಿ ಮುಚ್ಚಿ ಕೂತ್ಕೋ ತಿಕ ಮುಚ್ಚಿ ಕೂತ್ಕೊಂತ ಬಾಯಿಗೆ ಬಂದಂಗೆ ಮಾತಾಡ್ತೇವೆ ಅಂತದ್ರಲ್ಲಿ ಅವ್ರ ಪುಟ್ಟಿ ಏನಪ್ಪ ನನಗೆ.
ಕಾಣಕತ್ ಹೋಗು, ಏನು ಮಾಡೋಣ ಕಾಣೆ. ನಾನು ಅವತ್ತು ನಾನು ಹಂಗಂದೆ, ಕಳ್ಸು ಅನ್ನೋಳನ್ನ ಯಾಕೆ ಇಸ್ಕೊಂಡಿದ್ದಿ, ಕಳ್ಸು ಕೊಟ್ಟೆ ಕುಲ್ಕೋರ್ಗು, ಅದೇನೋ ತಂದ್ಕೊಂಡೆ ಅಂದ್ರೆ ಬೇಕಾದ್ರೆ ನಾವೇ ತಂದ್ಕೊಡಕ್ಕಾಯ್ತದೆ, ಗಂಡ ಮನೆ ಇರಲಿ, ನೋಡಿದವ್ರು ಆಡ್ಕೋತಾರೆ.
ಗಂಡ ಬಿಡ್ಸ್ಬಿಟ್ಟು ಮನೆಗೆ ಇಸ್ಕೊಂಡ್ರೆ ನಮಗೆ ಮಾನ ಮರೋದೈತದ ಕಳಿಸ್ಲಿ ಅಂದರೆ ನನ್ನ ಮಗಳಿಗೆ ಹೊಡ್ದನಂತೆ ಬಡ್ದನಂತೆ ಚಿತ್ರಹಿಂಸೆ ಕೊಟ್ಟನಂತೆ. ನಾನು ಕಳ್ಸಕ್ಕಿಲ್ಲ, ನಾನು ನನ್ನ ಮಗಳೇ ನನಗೆ ಬಾರಾಗಿಲ್ಲ, ನಿನಗೆ ನಿನಗೆ ಬಾರಾಗಿರ್ಬೋದು, ನನಗೆ ಬಾರಾಗಿಲ್ಲ ಹಂಗೆ ಹಿಂಗೆ ಅಂತ ರಾಗ ಹೇಳಿದ್ಲು. ಬಿಡು ಏನಾರು ಮಾಡ್ಕೊಂಡು ಒಂದು ಬೋಸ್ಕೊಳ್ಳಿ ಬಿಡತ್ತವ ಅಂತ ಸುಮ್ಮನೆ ಅದೇ. ಇವತ್ತು ನೋಡಿದ್ರೆ ಅವತ್ತು ಕೂಡ ತಗೊಂಡವ್ರೆ ಹಿಂಗೆ ಹೋಗಿ ನಡ ಮುರ್ಕ ಮನ್ಕೊಳ್ಳಲ್ಲ. ಈಗ ಹೆಂಗವ ಹೆಂಗವ ಮಾಡೋದು ಹೇಳವ ನೀನೆ. ಆಯ್ತು ಕಣವ, ನನಗಂತೂ ಸಾಕಾದಂಗೆ ಆಗೋಗದೆ. ಏನು ನಾನೇ ಸರಿಯಾ ಬರೀ ಏಳು ಉದ್ದಿನ ಉದ್ದಿಗೂ ಬರೀ ಇದೇ ಆಗೋಯ್ತಲ್ಲ. ಎಲ್ಲರೂ ಮಾಡ್ಸ್ಕೊಳ್ಳಿ, ಅವ್ರ ಅಕ್ಕ ಮನೆಗೆ ಹೋಯ್ತಳಕು ಮಾತೆ ತೋರ್ಸಾಕು. ಎಷ್ಟು ಕಾಸು ಎಷ್ಟು ಕೊಡೋನೋ, ದಿವ್ಸಕ್ಕೊಂದು ಸಾವಿರ ಒಂದು ಸಾವಿರ ಹಂಗೆ ದುಡ್ಡು ಕೊಡ್ತಾನೆ ಇರ್ತೀನಿ. ಒಂದು ವಾರದೊತ್ತಿಗೆ ಕಾಸೇ ಇಲ್ಲ ಕಾಸೇ ಇಲ್ಲ ಅಂತಾಳೆ. ಒಂದು ದಿವಸ ರಜೆ ಹಾಕ್ತಾನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ದುಡ್ಡು ತಂದು ಕೊಡ್ತೀನಲ್ಲ, ಏನು ಮಾಡೋಣ ದುಡ್ಡ? ಮಾತೆ ತೋರ್ಸಾಕು. ಒಂಚೂರು ಕಾಸು ಕಂಡ ತಕ್ಷಣ ಬಾ ಹೋಗೋದು ಅಕ್ಕನ ಮನೆಗೆ ಅಕ್ಕನ ಮನೆಗೆ ಅಂತ ಅಲ್ಲಿ ಹೊಂಟೋಗೋದು. ಅಲ್ಲಿ ಎಲ್ಲನೂ ಉಣ್ಕೊಂಡು ತಿನ್ಕೊಂಡು ಅವ್ರಿಗೆ ಏನು ಬೇಕು ತೆಗೆದು ಕೊಟ್ಕೊಂಡು ಇರೋದು. ಇವತ್ತು ಮಾಡೋಳ ಮತ್ತೆ ರೊಕ್ಕ ಬಂದು ಕರ್ಕೊಂಡು ಹೋಗೋಳ. ಇಲ್ಲಿಗೆ ಯಾಕೆ ಬಂದಿದ್ದಾಳು ಮತ್ತೆ ಇಲ್ಲಿಗೆ ಯಾಕೆ ಬಂದಿದ್ದಾಳು?
ಮಾಡ್ತಾರೆ, ಮಾಡಿದ್ರ ಆಗಿಯ ಮಾಡ್ಲ ಬಂಗ್ವ ಅವರೆಲ್ಲ ಮಾಡೋ ಜನಗಳು ಕಣ. ಇದಾಡ್ತದೆ ತಿರ್ಕೆ ಮುಡದ್ರಂಗೆ ನೀನು ಇರ್ತಿ ಮಾಡು ಮಗ. ಆಗಿದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಏನೋ ಮುರ್ಕೊಂಡು ನಡ ಮುರ್ಕೊಂಡು ಬಿದ್ದವಳೆ. ನನಗೆ ನಾನು ನಡ ಮುರ್ಕೊಂಡು ಮನಗಿದಾಗ ನಿನಗೆ ಗೊತ್ತು ಎಷ್ಟು ಒಂಚೂರು ಇಟ್ಟಿಕ್ಕೂ ಎಷ್ಟೆಲ್ಲ ಇಟ್ಟಾಡ್ಸಿ ಬಟ್ಟಾಡ್ಸರು ಅಂತ. ಓಲಿ ಬಿಡು, ಓಲಿ ಆಗಿದ್ದಾಲಿ ಹೋಗಿದ್ದೋಲಿ, ಇನ್ನೇನು ಮಾಡೋಕ್ಕಾಗಿಲ್ಲ ಮಗ. ಏನೋ ಮುರ್ಕೊಂಡವಳೆ, ಅವಳು ಒಂದು ಆರು ತಿಂಗಳು ಸುಧಾರಿಸ್ಕೋಬೇಕಂತ ಹೇಳಪ್ಪ. ನನಗಾರ ಹೆಂಗೋ ನಡ ಗಿಡ ಉಳುಕಿದ್ಕೆ ಉಳುಕ್ ತಗ್ಸ್ಕೊಂಡು ಸರಿ ಆಯಿತು. ಅವಳಿಗೆ ನರ ನರ ನರನೇ ಕಟ್ಟಾಬಿಟ್ಟಿದಂತೆ ಕೆಲವು ಅದು ಸೇರಿಸು ಅಲ್ದಿದಾರಂತೆ. ಅದಕ್ಕೆ ಅತ್ತಾಗಿತ್ತಾಗ ಓಡಾಡಂಗಿಲ್ಲ, ಆರು ತಿಂಗಳು ಮನೆಗಿರ್ತವೆ ಮನೆ ಕಳ್ಳಿ ಅಂತ ಅಂದಿದಾರಂತೆ. ನೋಡದ ಓಲಿ ತಗ ಅವ್ಳು ಕರ್ಮಾಳು ಅನ್ಬೋಸ್ಕೊಳ್ಳಿ. ಈಗ ಅವ್ರು ಹೋಗ್ನವ್ರು ಅಪ್ಪನ ಇದ್ದಿದ್ರೆ ಬಿಟ್ಟಿರ್ತಿರ್ಲಿಲ್ಲ, ಕರ್ಕೊಬೋಗಿ ಮಾಡ್ತಿತ್ತಿಲ್ವ? ಅವ್ರ ಅಕ್ಕ ಆಗಿರೋದಕ್ಕೆ ನನಗೆ ನಾಳೆ ಬಾರ ಇವಳು ಕಟ್ಕೊಂಡು ಹೊರ್ದಾಡ್ಬೇಕು ಅಂದ್ಬಿಟ್ಟು ಹೋಗವಳೆ. ಅವಳು ಬೇಡಪ್ಪ ನಮಗೆ ಬಿಟ್ಟಾಕಿದ್ರ ಆದದ ಒಳ್ಳೆಳೋ ಕೆಟ್ಟವಳು ಮನಗ್ ಸೊಸೆ ಅಲ್ವಾ. ಏನೋ ಆದಷ್ಟು ನೀನು ತಂದ್ಕೊಡು, ನಾನು ಬೇಯಿಸಾಕ್ತೀನಿ, ನೀನು ತಲೆಗೆಡ್ಸ್ಕೊಬೇಡಪ್ಪ. ಬೇಗ ಬಡ್ಡಿ ಗಿಡ್ಡಿ ದುಡ್ಡು ಬರ್ತದಲ್ಲ, ಅದ್ರಲ್ಲೂ ಏನು ಸಾಮಾನು ಸರಂಜಿ ಏನೋ ತಕತೀನಿ, ನೀನು ಉಳ್ಕೊಬೇಡ, ಕೆಲ್ಸಕ್ಕೆ ಮಾತ್ರ ಹೋಗು. ಹೋಗ್ಬಿಟ್ಟು ಸಂಘವಾಗಿ ಹಿಂಗೋ ಸಾಲ್ವೋ ಸೋಲ್ವೋ ನೀನು ತೀರ್ಸ್ಕೊ. ಇದ್ರಲ್ಲಿ ಬರೋ ದುಡ್ಡಲ್ಲಿ ಬೇಕಾದ್ರೆ ಹೆಂಗಾರೆ ಬಂಗ ಮಾಡ್ಕೊತೀನಿ. ಇನ್ನೇನು ಮಾಡೋದು, ಜನ ಆಡ್ಕತ್ತಾರೆ ಕಲ, ನಿಂಗೆ ಗೊತ್ತಿಲ್ಲ, ಜನ ಆಡ್ಕತ್ತಾರೆ ಹಿಂಗೆ ಆಡಿದ್ರೆ. ಹೆಂಗೋ ಹಾಸ್ಪಿಟ್ಲಿಂದ ಬಂದ್ಲು ತಾನೆ ಬಿಡು, ಅವ್ರ ಅಕ್ಕ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಿದಾಳ ಅಂತಲ್ಲ, ಇನ್ನೇನು ಇನ್ನು ತಿರ್ಗಿ ಕರ್ಕೊಂಡೋಗಿ ಇಸ್ಕೊಳ್ಳಿ ಅನ್ನಕ್ಕದ. ಇವು ಕಲ್ತಿರೋ ದುರ್ಬುದ್ಧಿಗೆ ಏನು ಮಾಡಿಯಪ್ಪ, ಎಷ್ಟು ಕೇಳಿದ್ರು ಕೇಳಕ್ಕಿಲ್ಲ.
ಗೊತ್ತುರವ ಹೆಂಗೆ ಮಾಡ್ತೀನಿ ಗೊತ್ತ ಅವಳಿಗೆ, ಭಾಳ ಸಹಿಸ್ಕೊಂಡು ಸಹಿಸ್ಕೊ ಹೋಯ್ತಾನೆ ಕಣವ.
ಸುಮ್ಮನಿರ್ಲ ಮಗ, ಸುಮ್ಮನೆ ಜನಗಳು ಆಡ್ಕತ್ತಾರೆ, ಇವಕ್ಕೆಲ್ಲ ತಿಳುವಳಿಕಿಲ್ದಂಗೆ ಆಡ್ತಾವೆಪ್ಪ. ನಾವಂಗೆ ಆಡಿದ್ರೆ ಆಯ್ತದ, ಹೋಗು ತಲೆಗೆ ಇಡ್ಸ್ಕೊಬೇಡ. ನೋಡ್ದೆ ಇನ್ನೇನು ಹುಷಾರಾಯ್ತಾಳಂತೆ.
ಸಿಯಾ ಹೇಳ್ಕೊಡು ಚಿನ್ನಂಗೆ, ಅದು ಇದು ಮಾಡು ಕೆಲಸವ ಅಂತ.
ಅಯ್ಯೋ ಅವ್ಳು ಕೇಳಲ್ಲ, ನನ್ನ ಮಾತು ಕೇಳಿದ್ರೆ ಯಾವತ್ತೂ ಸರಿಯಾಗಿರೋದು ಮನೆ. ಕೇಳಕ್ಕಿಲ್ಲ ಕೇಳಕ್ಕಿಲ್ಲ ಕದ್ಬಿಡು. ಕೇಳು ಕೇಳಿ ಕೇಳ್ದಾರೆ ಇರ್ಲಿ ಮಗ, ತಲೆಗೆ ಇಡ್ಸ್ಕೊಬೇಡ, ಹೋಗತ್ತಾಗೆ. ಹೆಂಗೋ ಆಯ್ತದೆ, ಇದೊಂದ್ಸತಿ ಹುಷಾರಾಗಂಟ ಆಮೇಲೆ ಅವಳೆ ಹುಷಾರ್ಸ್ಕೊತಾಳೆ. ಒಂದ್ಸತಿ ಬಿದ್ದಾಳ್ತಾನೆ ಆಳಕ್ಕೆ, ಇನ್ಮೇಲೆ ಅವೇ ಅಚ್ಚುಕಟ್ಟಾಗಿ ಹೋಗು ಅಂತ ಹೇಳ್ಕೊಡು.
ನಾನು ಮಾತಾಡ್ಸಕ್ಕಿಲ್ಲ ಕಣವ ಅವಳ, ನಾನೇ ಮಾತಾಡ್ಸಕ್ಕೆ ಹೋಗೋಣ ಅವಳನ್ನ ಬಡ್ಡಿ, ನಾನಂತೂ ಮಾತಾಡ್ಸಕ್ಕಿಲ್ಲ.
ಹಂಗಂದ್ರೆ ಆದದ್ಲ ಮಗ, ಹಂಗಂದ್ರೆ ಆದದಪ್ಪ.
ಇನ್ನೇನು ಅವಳು ಆಡ್ದಂಗೆ ಆಡ್ಕೊಂಡು ಕೂತ್ಕೊಂಡ್ರೆ ಅವಳಿಗೆ ಮಾತಾಡ್ಸ್ಕೊಂಡು ಕೂತ್ಕೊಳ್ಳೋದು ನಾನು. ನಾನು ಅವತ್ತೇ ಬಡ್ಕೊಂಡೆ ಕಣವ, ಬೇಡ ಕಲೆ ಕೂಟ್ರು ಬೇಡ, ಯಾವುದು ಬೇಡ, ಸುಮ್ಕಿರ್ಲೆ ಇದ್ದಂಗೆ ಇರೋದ ಅಂದರೆ ನಾನು ತಾಕತ್ತೀನಿ, ನನ್ನ ಇಷ್ಟ, ನೀನು ತೀರ್ಸೋದೇ ಬೇಡ. ನಾನು ಕಟ್ಕೊಳಕ್ಕೆ ಗೊತ್ತು ನನಗೆ, ನಾನು ಸಂಘ ಎತ್ಕೊಂಡು ಕಟ್ಕೊಂಡು ನನ್ನ ಕೆಲ್ಸಕ್ಕೆ ಹೋಗಿ ತೀರಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದವಳು. ಹಿಂಗೆ ನಡ ಮುರ್ಕ ಮನ್ಗಳಲ್ಲಿ ಈಗೇನು ಮಾಡೋರು?
ಆತಾರೆ ಅಲ್ಲ, ಯಾರು ಕಟ್ಕೊಂಡು ಹೋದರು ನೀನೇ ಕಟ್ಟಬೇಕು. ಮನೆ ತಗ ಬಂದು ಹೆಂಗಸ್ರುಗಳು ಮಾನ ಮರೋದಿ ಕಳ್ದಾಗ ಚಂದವಪ್ಪ ಚಂದ್ವಾ ಹೋಗು, ಅವಕ್ಕೆಲ್ಲ ತಲೆಗಸ್ಕೊಬೇಡ, ಯತ್ನೆ ಮಾಡ್ಬೇಡ ಮಗ.
ಸುಮ್ಕಿರವ, ಕೆಲಸ ಬೇರೆ ಇಲ್ಲ ಕಣವ, ಈಗ ಮಳೆ ಇಲ್ವಾ, ಜಾಸ್ತಿ ಕೆಲಸನೂ ಇಲ್ಲ, ಆಳುಗಳು ಸಿಗ್ತಾರೆ ಕರ್ಕೊಂಡು ಕೆಲಸ ಮಾಡ್ಸೋಕ್ಕೆ. ಏನು ಮಾಡಿ ಎಲ್ಲ ಕೆಟ್ಟೋದಂಗೆ ಆಗದೆ. ನಾನು ಹಂಗುವೆ ಅವು ನೆನೆಸ್ ಕೆಲಸನೇ ಇತ್ತಿಲ್ಲ, ಹಂಗೂ ಪಟೇಲಪ್ಪನ ಮನೆಗೆ ಹೋಗಿದೆ. ಇನ್ನು ಕೂತ್ಕೊಂಡಿದ್ರೆ ಅಲ್ಲ ತಿಂಗ್ಳಿಗೆ ಹದಿನೈದು ಇಪ್ಪತ್ತು ಸಾವಿರ ದುಡ್ಡು ಕಟ್ಟಬೇಕು ಚೀಟಿ ದುಡ್ಡ. ಚೀಟಿಗೆ ಹೆಂಗೆ ಹೋಗಿ ದುಡ್ಡು ಕಟ್ಟೋದು ಅಂದ್ಬಿಟ್ಟು ಒಂದು ದಿವಸ ಕೂತ್ಕೊಂಡು ನೆಮ್ಮದಿಯಾಗಿ ಆಗಲಿ ಆಗದವಲ್ಲಿ ಹೋಗಿ ಕೆಲಸ ಮಾಡಕ್ಕೆ ಹೋಗ್ಬೇಕು. ನನ್ನ ಕಷ್ಟ ಹಂಗೆ, ಇವಕ್ಕೆ ಸುಮಾರು ಬಂದಂಗೆ ಆಡ್ತವೆ. ಏನು ಮಾಡಿಯೇ?
ಓ ಆಯಿತು ಮಗ, ಏನು ನಿನ್ನ ಮನ್ಸು ಕಚ್ಕೊಳಕ್ಕೆ ಹೋಗ್ಬೇಡ, ಸರಿಲ್ಲ? ಓಲಾ ಆಯಿತು. ಹ್ಞೂ, ದುಡ್ಡು ಬಡ್ಡಿ ದುಡ್ಡು ಬರ್ತದಲ್ಲಪ್ಪ, ಅದನ್ನ ನಾನು ಕೊಡ್ತೀನಿ. ಸಾಮಾನು ಹುಗ್ಗಿ ಸರಂಜಿ ಮನೆಗೆ ಮೀನು ಕಾಳು ಕಡ್ಡಿ ಮಾಂಸ ಗಿಂಸ ಮಾಂಸ ಮಡ್ಡಿ ಹಬ್ಬ ಉಣ್ಮೇಲೆ ನಾನು ಕೊಟ್ಕೊತೀನಿ. ನೀನು ಅಚ್ಚುಕಟ್ಟಾಗಿ ಸಂಘಗಳು ತೀರ್ಸ್ಕೊ. ಜನಗಳು ಎತ್ಕೋಬೇಕಾದ್ರೆ ಎತ್ಕೋತಾರೆ, ಕೊಡ್ಬೇಕಾದ್ರೆ ಕೊಡಕ್ಕಿಲ್ಲ ಅಂತ ಮಾತಾಡ್ಸ್ಕೊಳ್ಳೋದಲ್ಲ ಜನ ಕೈಲಿ. ಅಚ್ಚುಕಟ್ಟಾಗಿ ಈಗ ಸಾಲ ಮಾಡಿದೆ, ಅಚ್ಚುಕಟ್ಟಾಗಿ ತೀರ್ಸ್ಕೊಂಡು ಅಯ್ಯ ಹೆಂಗೋ ಎತ್ಕೊಂಡಿದ್ದು ಮಟ್ಕೆ ಕಟ್ಕೊಂಡು ತೀರ್ಸ್ಕೊಂಡಕನಪ್ಪ ಅಂತ ಅನ್ಸ್ಕೋಬೇಕು. ಅದು ಬಿಟ್ಟು ಎತ್ಕೊಂಡ ಕಟ್ಟಕ್ಕೆ ಇಲ್ಲ ಅಂದ್ಬಿಟ್ಟು ಮನೆ ತಕ್ಕ ಬಂದು ಮಾನ ಮರೋದಿ ಕಳ್ಸ್ಕೊಂಡ್ರೆ ಚಂದವಾ? ಅವ್ರ ಮನೆ ತಕ್ಕ ಬಂದು ಉಗ್ದುಟ್ಟವ್ರು ಚಂದಲ್ಲ.
ನಾನಕ ಹೋಗತ್ತೆ ತಲೆ ಕೆಟ್ಟೋತಂಗಾಗದೆ. ಅವ ಯಾವುದೋ ಮನ್ಸಲ್ಲಿ ಮಡಿಕಬೇಡ, ಬಡ್ಡೆ ತಗೋ ಮಾಡಿದ ಕರ್ಮ ಅವ್ರು ಉಣ್ಲಿ, ಒಂಚೂರು ಮಾಡಿ ಇಟ್ಬಿಡತ್ತಾಗೆ ಉಣ್ಕೊಂಡು ತಿನ್ಕೊಂಡು ಇರ್ಲಂತೆ. ಏನು ಊಟ ಗೀಟ ಸರಿಯಾಗಿ ಸೇರ್ಲಿಲ್ಲ ಅಂದರೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾವೇ ತಾನೇ ಕಣ್ಣಲ್ಲಿ ನೋಡಬೇಕು.
ನಾನೇ ನೀನು ಎತ್ತಿ ಕೆಟ್ಟದೊಂದ್ಲ ಮಾಡಕ್ಕಿಲ್ಲ ಮಟ್ಟಕ್ಕಿಲ್ಲ ಅನ್ನಪ್ಪ ಇಷ್ಟು ಗಂಟೆ ಹೇಳಿಲ್ವಾ? ನಾನು ಮಾಡ್ತೀನಿ ಕತ್ ಹೋಗಪ್ಪ. ಅವ್ರು ಮಾಡಲಿ ಬಿಡ್ಲಿ, ಧರ್ಮ ಕರ್ಮ ಎಣ್ಕೆ ಮಾಡೋಕ್ಕೆ ಭಗವಂತ ಮೇಲ್ ಕುಂತವನಪ್ಪ. ನಾವು ಯಾಕೆ, ನಾವು ನರ್ಮ ಅವರು, ನಾವು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು ಮಗ. ಹೋಗಿ ಪರವಾಗಿಲ್ಲ, ನಾನು ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲಿ ನೀನು. ನಾವು ಯತ್ನ ಮಾಡಬೇಡ, ಎಲ್ಲ ಬಿಟ್ಟಾಕ್ಬಿಟ್ಟು ಸುಮ್ಮ ಕೆಲ್ಸಕ್ಕೆ ಹೋಗು, ದುಡ್ಡು ಮಡಿಕೋ, ಚೀಟಿ ಕಟ್ಟು. ಅವ್ಳ ಕೈ ಕೊಡ್ದಾರೆ ಇಲ್ಲ ನೀನು, ಅವ್ಳ ಕೈಲೇ ಕೊಟ್ಟಿ ನೀನು, ನೀನು ಮಡಿಕೊಂಡ್ರು ಬೇಡ ಅಂದದ.
ಇನ್ನು ಕೊಡಕ್ಕಿಲ್ಲ ಕಂದ್ಬಿಡು, ನಾನು ನಾನೇ ಮಡಿಕೊಂಡು ಚೀಟಿ ಕಟ್ತೀನಿ. ಅದೇನು ದಿವ್ಸಕ್ಕೆ ಒಂದು ಸಾವಿರ ಒಂದು ಸಾವಿರ ಹಿಂಗೆ ಲೆಕ್ಕಕ್ಕಿಲ್ಲ ಅಂತ ಕೊಟ್ರುವೆ ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತ ಕಣವೆ.
ಅವ್ಳ ಮಗಳಿಗೆ ವಾರಕ್ಕೆ ಮೂರು ಜೊತೆ ಬಟ್ಟೆ ತಗೊಳಕ್ ಬೇಡವಾ? ಕಾಸು ಮಡಿಕೋ, ನಾನು ಕಟ್ಕೊತೀನಿ ಸಂಘ, ನಿಂಗೆ ಏನು ಬೇಕು ಸಾಮಾನು ತಂದು ಕೊಡ್ತೀನಿ, ಮಾಡ್ಕೊಂಡು ಬಿದ್ದಿರು ಅಂತ ಅನ್ನು. ಇದೊಂದ್ಸತಿ ಚೀಟಿ ಪಾಟಿ ತೀರಿಸ್ಬಿಟ್ಟು ಇನ್ನೊಂದ್ಸತಿ ಎತ್ತಿಸ್ಕೊಬೇಡ ನೀನು.
ಇಲ್ಲ ಬಿಡು, ಇನ್ನೊಂದ್ಸತಿ ಎದುರ್ಸ್ಕೊಳಕ್ಕೆ ಸಾಕಾಗೋಗದೆ ಚೀಟಿಗಳು ಕಾಟ. ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಒಂದ್ಸಿ ಒಂದ್ಸಿ ಕಟ್ಟಿ ಕಟ್ಟಿ ಸಾಕಾಗೋಗದೆ.
ಓ ತಕೊಂಡು ತೀರ್ಸಿದ್ರೆ ಮಗ ತೀರೈತೆ, ಸಾರು ತೀರತ್ತದೆ, ಬಡ್ಡು ತೀರತ್ತದೆ. ಈಗ ಜನರ ಮಾಡಿದ್ರೆ ಬರೀ ಬಡ್ಡಿ ಕಟ್ಕೊಂಡು ಕಟ್ಕೊಂಡು ಹೋಗ್ಬೇಕಾಯ್ತದೆ. ಇದು ದುಡ್ಡು ಬಡ್ಡಿ ಎಲ್ಲ ತೀರೋಯ್ತದೆ, ಅದು ತೀರಿಸ್ಬೇಕಲ್ಲಪ್ಪ,
ಅಯ್ಯೋ ಸರಿ ಸಮಯಕ್ಕೆ ಕುಂದಿದ್ನಿಲ್ಲ ಅಂದರೆ ನಿಂತ್ಕೋಬೇಕಲ್ವ ಬೀದಿಲಿ.
ಅದು ಕಷ್ಟನೇ. ಹೋಗು.
ಏನು ಮಾಡಿದೆ ಅಡುಗೆ?
ಸರಿ ತುಕನಪ್ಪ, ಅಕ್ಕಿ ಹಾಕಿನಿ, ಅಕ್ಕಿ ಹಾಕೊಟ್ಟೆ. ಅವಳು ಬಂದ್ಲಲ್ಲ, ನಂಗೇನು ಗೊತ್ತು ಬರ್ತೀನಿ ಗಿತ್ತೀನಿ ಅಂತ ಒಂದು ಫೋನ್ ಮಾಡಿಲ್ಲ, ಇದಕ್ಕಿದಂಗೆ ಬಂದ್ರಲ್ಲ. ಅಕ್ಕೆ ಉಪಯೋಗಿಸಿತ್ತು, ಅಕ್ಕಿ ಹಾಕೊಟ್ಟೆ. ಅವಳೇನೋ ಮ್ಯಾಗಿ ಮಾಡ್ತೀನಿ ಅಂದ್ಬಿಟ್ಟು ತಪ್ಪಲೇನು ಸೀಸ್ ಮಾಡ್ಕೊಳ್ಳೆ. ಅಕ್ಕಿ ಹಾಕಿನಿ ಉಣ್ಕೋ. ಸಂಜೆ ಮೇಲೆ ಕಡಲೆಕಾಳು ಬಟಾಣಿ ಉಣಿ ಹಾಕಿನಿ, ಪಡ್ಲೆಕಾಯಿ ತಗೊಂಡಿವ್ನಿ, ಹೆಸ್ರು ಮಾಡಿಬಿಟ್ಟು ಮಾಡಿಕೊಟ್ಟು ನನ್ನ ಇಟ್ಟು ಏನಾದ್ರು ನಿಮ್ಗೆ ಏನು ಬೇಕಾದ್ ಮಾಡ್ಕೊಡ್ತೀನಿ. ಈಗ ಒಂಚೂರು ಉಣ್ಕೋಗಪ್ಪ.
ಹ್ಞೂ ಸರಿ ಕಣವ, ಆಯಿತು.
ಏನೇನಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಏನೋ ಸಮಾಚಾರ? ಅಯ್ಯೋ ಅವ್ರು ಮಾಡಿರೋ ಕರ್ಮ ಅವ್ರು ಹೊಟ್ಟುಂಡ್ಲಿ. ಈಗ ಹಿಂಗೆ ಮನೆಗಳ ಮೂಲೆಯಲ್ಲಿ ನನಗೆ ಮಾಡ್ಲಲ್ಲ, ನನಗೆ ಮಾಡಿದ್ಲು ಮೋಸ ಅಂದ್ಬಿಟ್ಟು ನಾನುವೇ ಅವ್ಳಿಗೆ ಹಿಟ್ಟು ಮಾಡಿ ಬೇಡ, ಅವ್ಳು ಬಿಸಿರು ಕಾಯಿಸ್ಕೊಡೋದು ಬೇಡ ಅಂತ ನಾನು ಅನ್ಕೊ ಕೂತ್ಕೊಂಡ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇದ್ದದ್ದು ಹೇಳಿ ನೀವೇ. ಕಣ್ಣಲ್ಲಿ ನೋಡ್ತಾ ಕುಂತೀನಿ. ಇವತ್ತು ಅವ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನ ತಾನೆ, ನನ್ನ ಮಗನ ಬಾಳೆ ತಾನೆ ಹಾಳಾಗೋದು. ಅದಕ್ಕೆ ಅವ್ರ ಕರ್ಮ ಅವ್ರು ಅನ್ಬೋಸ್ಕೊಳ್ಳಿ, ಅವ್ರು ಮಾಡಿದ್ರು ಮಾರಯ್ಯ ಅಂತ ಭಗವಂತ ತೋರಿಸ್ತಾನೆ, ತಲೆಗೆಡ್ಸ್ಕೊಬಾರ್ದು. ಅದಕ್ಕೆ ಒಂಚೂರು ಹಸ್ನೀರು ಬಿಸಿನೀರ ಮಾಡಿ ಕೊಡ್ತೀನಿ, ಒಂದಿಟ್ಟು ಹಿಟ್ಟಿಗೆ ಪಟ್ಟು ಮಾಡ್ಕೊಡ್ತೀನಿ. ಒಂದು ಆರು ತಿಂಗಳು ಅವಳು ಮನೆ ಕಂಡಿರ್ತವೆ, ಮನೆ ಕಬೇಕಂತೆ. ಯಾಕೋ ಮಾಡ್ಕೊ ಹೋಗೋದನ್ನ ಏನು ಮಾಡಿರಿ? ಆ ಚಿನ್ನ ಹಚ್ಕೊಳಕ್ಕಾಗಿಲ್ಲ ಅವಳ ಮಗಳನ್ನ, ನಿಮಗೆ ಗೊತ್ತಲ್ಲ ಹೆಂಗಾಗ್ತದೆ ಅಂತ. ಸುಮ್ಮನೆ ಏನು ಯಾರು ಕೊಟ್ಟೆ ಅಂತ ಹೊಡೆದಾಡಿರಿ, ಸಾಕಾದಂಗೆ ಆಗದು ನನಗೆ ಹೊಡೆದಾಡಿ ಹೊಡೆದಾಡಿ. ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.